ನಮಸ್ಕಾರ ವೀಕ್ಷಕ ಬಂಧುಗಳೇ, ಬನಶಂಕರಿ ದೇವಾಲಯದಲ್ಲಿ ಇವತ್ತು 3ನೇ ತಾರೀಕು ಕಲ್ಯಾಣೋತ್ಸವ ಮಾಡಿಸಿದ್ದಾರೆ. ದೇವಾಲಯದ ಕೌಂಟರ್ನಲ್ಲಿ 8,500 ರೂಪಾಯಿ ಕೊಡ್ತಾರೆ. ಎಲ್ಲ ಸಾಮಗ್ರಿಗಳನ್ನು ದೇವಾಲಯದಿಂದಲೇ ಕೊಡ್ತಾರೆ. ದೇವಾಲಯದಲ್ಲಿ ಯಾವುದೇ ಉತ್ಸವವನ್ನು ಮಾಡಲಿ, ಯಾವುದೇ ಕಾರ್ಯಕ್ರಮವನ್ನು ಮಾಡಲಿ, ದೇವಾಲಯದ ಅರ್ಚಕರು ಮಾಡಬೇಕು. ಸತ್ಯನಾರಾಯಣ ಶಾಸ್ತ್ರಿಗಳು ಅಂದರೆ ಸಾಕಷ್ಟು ಚಿನ್ನ ಕಳ್ಳತನದ ಆರೋಪ ಇರುವಂಥ ಸತ್ಯನಾರಾಯಣ ಶಾಸ್ತ್ರಿಗಳ ಮಗ ಅಭಿಲಾಷ್ ಅವರು, ಅವ್ರಿಗೂ ದೇವಾಲಯಕ್ಕೂ ಯಾವುದೇ ಸಂಬಂಧ ಇಲ್ಲ. ಅವರು ಬಂದು ಕಲ್ಯಾಣೋತ್ಸವ ಮಾಡೋದು ಅಂದ್ರೆ ಏನ್ರಿ? ಯಾವ ಅಧಿಕಾರಿಗಳು ಅವರಿಗೆ ಪರ್ಮಿಷನ್ ಕೊಟ್ಟಿದ್ದಾರೆ? ಯಾಕೆ ಈ ರೀತಿ ದೇವಾಲಯದ ವ್ಯವಸ್ಥೆಯನ್ನು ಆಗಾಗ ಆಗಾಗ ಇವರು ಮುಜುಗರ ಮಾಡ್ತಾರೆ, ಅರ್ಥ ಆಗ್ತಿಲ್ಲ. ದೇವಾಲಯದ ಕೌಂಟರ್ನಲ್ಲಿ ಏನು 8,500 ರೂಪಾಯಿ ಕಟ್ಟಿದ್ದಾರೆ, ಅದಲ್ಲದೆ ಅಡಿಷನಲ್ ಆಗಿ ಒಂದಷ್ಟು ಹಣವನ್ನು ಆ ಯಾರು ಸೇವಾಕರ್ತರಿದ್ದಾರೆ ಅವರಿಂದ ತಗೊಳ್ಳುವಂಥ ಕೆಲಸ ಮಾಡ್ತಾರೆ. ಇಂಥ ಅವ್ಯವಸ್ಥೆಗಳು ದೇವಾಲಯದಲ್ಲಿ ಆಗಬಾರದು. ಅಭಿಲಾಷ್ ಅವರನ್ನ ಯಾವುದೇ ವ್ಯವಸ್ಥೆಯಲ್ಲಿ ಜೋಡಿಸಬಾರ್ದು. ಏಕೆಂದರೆ ಒಂದ್ಸಲಿ ವ್ಯವಸ್ಥೆಯಿಂದ ಹೊರಹಾಕಿದ ಮೇಲೆ ಯಾವ ಮುಖ ಇಟ್ಕೊಂಡು ದೇವಾಲಯದ ಒಳಗೆ ಬರ್ತಾರೆ ಇವರೆಲ್ಲ? ಇದನ್ನ ದಯವಿಟ್ಟು ವ್ಯವಸ್ಥಾಪಕರು ಸ್ವಲ್ಪ ಗಮನಿಸಬೇಕು. ದೇವಾಲಯದ ಆಡಳಿತ ವರ್ಗ ಮುಜುಗರ ಆಗುವಂಥ ಯಾವ ಕೆಲಸವನ್ನು ಅರ್ಚಕರಾಗಲಿ, ನೌಕರರಾಗಲಿ, ಕಾರ್ಯನಿರ್ವಾಹಕ ಅಧಿಕಾರಿಗಳಾಗಲಿ ಮಾಡಬಾರದು. ಕಾರ್ಯನಿರ್ವಾಹಕ ಅಧಿಕಾರಿಗಳಿಗಂತೂ ಅವ್ರಿಗೆ ಏನು ಕೆಲಸ ಮಾಡಬೇಕು ಅನ್ನೋ ಕಲ್ಪನೆ ಇಲ್ವೋ ಅಥವಾ ಲೂಟಿ ಹೊಡೆಯೋದೇ ಅವರ ಹವ್ಯಾಸ ಆಗ್ಬಿಟ್ಟಿದೆಯೋ ಗೊತ್ತಿಲ್ಲ. ಇದನ್ನ ಕಾರ್ಯನಿರ್ವಾಹಕ ಅಧಿಕಾರಿಗಳು ದೇವಾಲಯದ ಒಳ್ಳೆಯ ಕೆಲಸವನ್ನು ಮಾತ್ರ ಮಾಡಬೇಕು. ಇದ್ರ ಬಗ್ಗೆ ಗಮನ ಕೊಡಿ.